Rapper star Chandan ಶೆಟ್ಟಿಯ ವಿರುದ್ಧ cotton candy song copyright ಆರೋಪ ಕೇಳಿ ಬಂದಿದೆ. ರ್ಯಾಪರ್ ಯುವರಾಜ್ ವೈಬುಲ್ರಿಂದ ಚಂದನ್ ಶೆಟ್ಟಿ ವಿರುದ್ಧ ಆರೋಪವನ್ನ ಮಾಡಲಾಗ್ತಾ ಇದೆ. yuvaraj vaibhav ಯುವರಾಜ್ ಅಂತ ಹೇಳಿ ರ್ಯಾಪರ್ ಶೆಟ್ಟಿ ಅಂದ್ರೆ ರ್ಯಾಪರ್ ಸ್ಟಾರ್ ಚಂದನ್ ಶೆಟ್ಟಿ ಇತ್ತೀಚೆಗಷ್ಟೇ ಒಂದು ಆಲ್ಬಮ್ ಸಾಂಗನ್ನು, ರ್ಯಾಪರ್ ಸಾಂಗನ್ನು ಬಿಡುಗಡೆ ಮಾಡಿದ್ರು. ಆದರೆ ಇಲ್ಲಿ ಅದನ್ನು ಕಾಪಿ ಮಾಡಿದ್ದಾರೆ ಅಂತ ಆರೋಪ ಕೇಳಿ ಬಂದಿದೆ ಅವರ ವಿರುದ್ಧ. ಇಡೀ ಸಾಂಗನ್ನು ಚಂದನ್ ಶೆಟ್ಟಿ ಕಾಪಿ ಮಾಡಿದ್ದಾರೆ. ನಮ್ಮ ಒರಿಜಿನಲ್ ಸಾಂಗನ್ನು, ಅದರ ಪಲ್ಲವಿ ಮತ್ತು ಚರಣವನ್ನು ಚಂದನ್ ಶೆಟ್ಟಿ ಕದ್ದಿದ್ದಾರೆ, ಇದರ ಮೂಲ ಟ್ಯೂನ್ ನನ್ನದು ಅಂತ ಹೇಳಿ ರಾಕ್ ಸ್ಟಾರ್ ಯುವರಾಜ್ ಆರೋಪ ಮಾಡಿದ್ದಾರೆ. ಆರು ತಿಂಗಳ ಹಿಂದೆ ಬೈಬಲ್ ಪಾರ್ಟಿ ಅನ್ನೋ ಸಾಂಗ್ ಮಾಡಿದ್ದಂಥ ಯುವರಾಜ್ ಕಾಟನ್ ಕ್ಯಾಂಡಿ ಟ್ಯೂನ್ ಇದರ ನಕ್ ನಕಲಿಯಂತೆಯೇ ಇದೆ ಅಂತ ಹೇಳಿ ದೂರು ಕೊಡಲಿಕ್ಕೆ ನಿರ್ಧಾರವನ್ನು ಮಾಡಿದ್ದಾರೆ. ಎರಡೂ ಹಾಡುಗಳು ಎರಡು ವಿಭಿನ್ನ ಹಾಡುಗಳು ಅಂತ ಹೇಳಿ ಅವರು ಹೇಳಿಕೊಂಡಿರ್ಬೋದು. ಆದರೆ ಇದೀಗ ಯುವರಾಜ್ ಹೇಳ್ತಾ ಇದ್ದಾರೆ, ಚಂದನ್ ಶೆಟ್ಟಿ ನನ್ನ ಟ್ಯೂನನ್ನು ಕದ್ದಿದ್ದಾರೆ, ಪಲ್ಲವಿ ಮತ್ತು ಚರಣವನ್ನು ಕೂಡ ಕದ್ದಿದ್ದಾರೆ ಅಂತ ಹೇಳಿದ್ದಾರೆ. ಎರಡು ಹಾಡುಗಳ ಸಾಮ್ಯತೆ ಇಲ್ಲಿ ಸ್ಪಷ್ಟವಾಗಿ ಕಾಣಿಸುತ್ತಾ, ಅಥವಾ ಇದೀಗ ಯಾಕೆ ಇಷ್ಟು ದಿನಗಳ ನಂತರದಲ್ಲಿ ಇಂಥ ಆರೋಪ ಕೇಳಿ ಬಂದಿದೆ? ಈಗ ಮುಂಬರುವಂಥ ದಿನಗಳಲ್ಲಿ ಕಂಪ್ಲೇಂಟ್ ಕೊಟ್ಟರೆ ಅಥವಾ ದೂರು ಕೊಟ್ಟರೆ ಚಂದನ್ ಶೆಟ್ಟಿಯವರ ಇಮೇಜ್, ಚಂದನ್ ಶೆಟ್ಟಿಯವರ ಸ್ಟಾರ್ಗಿರಿ ಈ ಲೋಕದಲ್ಲಿ, ಅಂದರೆ ಈ ಈ ಫೀಲ್ಡ್ನಲ್ಲಿ ಭಾಳ ಒಂದು ರೀತಿ ಗೊಂದಲಕ್ಕೆ ಎಡೆ ಮಾಡಿಕೊಡುತ್ತೇನೋ ಗೊತ್ತಿಲ್ಲ. ಸದ್ಯಕ್ಕಂತೂ ಇವರಿಬ್ಬರ ಆರೋಪ ಪ್ರತ್ಯಾರೋಪ ಭಾಳ ಸದ್ದು ಮಾಡ್ತಾ ಇದೆ. ಎಸ್, ಇಲ್ಲಿ ನಾವು ಗಮನಿಸ್ತಾ ಇದ್ದೀವಿ, ಚಂದನ್ ಶೆಟ್ಟಿಯ ವಿರುದ್ಧ ಪಲ್ಲವಿ ಮತ್ತು ಚರಣವನ್ನು ಕದ್ದಿರುವಂಥ ಆರೋಪ. ಚಂದನ್ ಶೆಟ್ಟಿ ವಿಭಿನ್ನವಾದ ತಮ್ಮದೇ ಆದ ಶೈಲಿಯ ಮೂಲಕ ರ್ಯಾಪ್ ಸಾಂಗ್ಗಳನ್ನು ಮಾಡುವ ಮೂಲಕ ರಾಜ್ಯದ ಜನಮನವನ್ನು ಗೆದ್ದಿದ್ದಾರೆ, ಬಹಳ ಜನಪ್ರಿಯತೆಯನ್ನು ಗಳಿಸಿದ್ದಾರೆ. ರ್ಯಾಪ್ ಸಾಂಗ್ಗಳ ಮೂಲಕವೇ ತಮ್ಮ ಇಮೇಜನ್ನು, ತಮ್ಮ ಸ್ಟಾರ್ಡಮನ್ನು ಬೆಳೆಸಿಕೊಂಡು ಬಂದಿರುವಂಥ ವ್ಯಕ್ತಿ ಅಂದರೆ ಅದು ಚಂದನ್ ಶೆಟ್ಟಿ. ಬಟ್ ಚಂದನ್ ಶೆಟ್ಟಿ ಇದೀಗ ಟ್ಯೂನ್ ಕದ್ದಿರುವಂಥ ಆರೋಪವನ್ನು ಹೊತ್ತಿದ್ದಾರೆ. ಆರೋಪವನ್ನು ಮಾಡಿದಂಥವರು ರ್ಯಾಪರ್ ವೈಬುಲ್ ಯುವರಾಜ್ ಅಂತ ಹೇಳಿ. ವೈಬುಲ್ ಯುವರಾಜ್ ಕೂಡ ರ್ಯಾಪರ್ ಆಗಿದ್ದಾರೆ, ಅವರು ಕೂಡ ಸಾಂಗ್ಗಳನ್ನು ಮಾಡಿದ್ದಾರೆ. ಕಳೆದ ಆರು ತಿಂಗಳ ಹಿಂದೆ ಮಾಡಿದ್ದಂಥ ವೈಬುಲ್ ಸಾಂಗ್, ಆ ಸಾಂಗಿನ ಟ್ಯೂನ್, ಚರಣ ಮತ್ತು ಪಲ್ಲವಿ ಇದನ್ನು ಕಾಪಿ ಮಾಡಿದ್ದಾರೆ, ನನ್ನ ಟ್ಯೂನನ್ನು ಕದ್ದಿದ್ದಾರೆ, ಕಾಪಿ ರೈಟ್ ಇಲ್ಲ ಆಗಿದೆ. ಆದರೆ ಕಾಪಿ ರೈಟನ್ನು ಅವರು ಬಳಸಿಕೊಳ್ಳೋ ಹಾಗಿಲ್ಲ, ಬಟ್ ಇಲ್ಲಿ ಬಳಸಿಕೊಂಡಿದ್ದಾರೆ. ಯಾವುದೇ ರೀತಿಯ ಅನುಮತಿ ಪಡೆದುಕೊಂಡಿಲ್ಲ, ಯಾವುದೇ ರೀತಿಯ ಪರ್ಮಿಷನ್ ತೆಗೆದುಕೊಂಡಿಲ್ಲ, ಚರ್ಚೆ ಮಾಡಿಲ್ಲ, ಹೀಗೆ ಬಳಸ್ಕೊಂಡ್ರೆ ಹೇಗೆ ಅಂತ ಹೇಳಿ ದೂರು ಕೊಡ್ತೀನಿ ಅಂತ ಯುವರಾಜ್ ಮುಂದಾಗ್ತಾ ಇದ್ದಾರೆ. ಈ ವಿಚಾರದಲ್ಲಿ ಸಾಕಷ್ಟು ಜಟಾಪಟಿ ಅಂತೂ ಕಂಡು ಬರ್ತಾ ಇದೆ. ಇದಕ್ಕೆ ಚಂದನ್ ಶೆಟ್ಟಿ ಏನು ಹೇಳ್ತಾರೆ, ಚಂದನ್ ಶೆಟ್ಟಿ ಇದರ ಯಾವ ರೀತಿ ರಿಯಾಕ್ಷನ್ ಮಾಡ್ತಾರೆ, ಇಬ್ಬರು ಮಾತುಕತೆಯ ಮೂಲಕ ಬಗೆಹರಿಸಿಕೊಳ್ತಾರಾ ಅಥವಾ ದೂರು ಕೊಟ್ಟ ನಂತರದಲ್ಲಿ ಕಾನೂನಾತ್ಮಕವಾದಂಥ ಹೋರಾಟ ಮುಂದುವರಿಯುತ್ತಾ, ಹೀಗೆ ಅನೇಕ ರೀತಿಯ ಪ್ರಶ್ನೆಗಳಿದೆ. ಆರು ವರ್ಷಗಳ ಹಿಂದೆ ಮಾಡಿದ್ದಂಥ ವೈಬುಲ್ ಪಾರ್ಟಿ ಎನ್ನುವ ಸಾಂಗ್ ಅದು. ಈಗ ಅದು ಚಂದನ್ ಶೆಟ್ಟಿಯ ಹೊಸ ರ್ಯಾಪರ್ ಸಾಂಗಿಗೆ ಸೂಟ್ ಆಗ್ತಾ ಇದೆಯಂತೆ, ಕಾಪಿ ಮಾಡಿದ್ದಾರೆ ಅನ್ನೋ ಆರೋಪ. ಇದೀಗ ನೇರವಾಗಿ ನಿಮಗೆ ಆರೋಪ ಮಾಡಿರುವಂಥ ಯುವರಾಜ್ ಅವರೇ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಿದ್ದಾರೆ. ನಮಸ್ಕಾರ ಯುವರಾಜ್ ಅವರೇ, ನಿಮ್ಮ ಆರೋಪ ಏನು?
ಸರ್, ನನ್ನ ಆರೋಪ ಬಂದು ಅದೇ, ನನ್ನ ಅವ್ರ ಕಾಟನ್ ಕ್ಯಾಂಡಿ ಸಾಂಗಲ್ಲಿ ಫಸ್ಟು ಪಲ್ಲವಿ ಮತ್ತು ಸೆಕೆಂಡ್ ಚರಣ ಟ್ಯೂನ್ ಎಲ್ಲ ಒಂದೇ ಥರ ಇದೆ ಅಂತ ಸರ್.
ಹ್ಞೂ
ಸೇಮ್ ನನ್ನ ಸಾಂಗ್ ಸಂಬಂಧಪಟ್ಟಿದೆ.
ಓಕೆ.
ಅಂದರೆ ನಂದು ವೈಬುಲ್ ಪಾರ್ಟಿ ಸಾಂಗ್ ಅಂತ ಆರು ವರ್ಷದಿಂದ ನನ್ನ ಸಾಂಗ್ ರಿಲೀಸ್ ಆಯಿತು.
ಹ್ಞೂ ಹ್ಞೂ
ಆ ಸಾಂಗಲ್ಲಿ ಫಸ್ಟ್ ಪಲ್ಲವಿ ಏನಿದೆ, ಏಕ್ ದೋ ತೀನು ಚಾರು ಇವಳ ಮೇಲೆ ಆಯಿತು ಪ್ಯಾರು ಅಂತ, ಸೇಮ್ ಅದೇ ಟ್ಯೂನ್ ಅವ್ರು ತೊಗೊಂಡು ಇವಳೆನ್ನ ಲಂಗಡ ಬಂಗಡ ಮೀನು ಅದೇನೋ ಹಾಕಿದೆ.
ಹ್ಞೂ ಹ್ಞೂ
ಲಿರಿಕ್ಸ್ ನನಗೆ ಅಷ್ಟು ಗೊತ್ತಿಲ್ಲ ನನಗೆ ಆ್ಯಕ್ಚುಲಿ. ನನಗೆ ಟ್ಯೂನ್ ಅಂತೂ ಸೇಮ್ ಟ್ಯೂನ್ ಇದೆ ಸರ್ ಅವ್ರದ್ದು.
ಓಕೆ. ಹಾಂ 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 ಟ್ಯೂನ್ ಸೇಮ್ ಇದೆ, ಪಲ್ಲವಿ ಮತ್ತು ಚರಣವನ್ನು ಕೂಡ ಕದ್ದಿದ್ದಾರೆ.
ಹಾಂ ಸರ್,
ಅದರಲ್ಲಿ ಸಂಪೂರ್ಣವಾಗಿ ಸಾಂಗ್ನ ಟ್ಯೂನ್ ಕದ್ದಿದ್ದಾರಾ, ಪಲ್ಲವಿ ಮತ್ತು ಚರಣ ಮಾತ್ರ ಅಂತನಾ?
ಹಾಂ ಹೌದು, ಪಲ್ಲವಿ ಚರಣ ಮಾತ್ರ ಸರ್, ಫುಲ್ ಸಾಂಗ್ ಏನಿಲ್ಲ ಸರ್, ಪಲ್ಲವಿ ಮತ್ತು ಚರಣ.
ಫುಲ್ ಸಾಂಗ್ ಏನಿಲ್ಲ.
ಹಾಂ
ನಿಮ್ಮ ಗಮನಕ್ಕೆ ಯಾವಾಗ ಬಂತಿದು?
ಸರ್, ನನ್ನ ಗಮನಕ್ಕೆ ಎರಡನೇ ತಾರೀಕು ಬಂತು ಸರ್. ನಾನು ತರ್ಟಿ ಫಸ್ಟು ಈವೆಂಟ್ಗೆ ಹೋಗಿದ್ದೆ. ಅಂದರೆ ನಾನು ಈವೆಂಟ್ ಮಾಡ್ತೀನಿ. ನಾನು ಈವೆಂಟ್ಗೆ ಹೋದಾಗ ನೈಟ್ ಬಂದು ಲೇಟಾಗಿ ಮಲಗಿದೆ.
ಹ್ಞೂ ಹ್ಞೂ
ಬೆಳಗ್ಗೆ ಎದ್ದು ನೋಡಿದ್ರೆ ಟ್ರೋಲ್ ಪೇಜಸಲ್ಲೆಲ್ಲ ನನಗೆ ನ್ಯೂಸ್ ಮೆಸೇಜ್ ಬಂದಿತ್ತು.
ಹ್ಞೂ
ಆಗ ತೆಗೆದು ನೋಡಿದಾಗ ನಾ ಏನು ಸೇಮ್ ಸಾಂಗ್ ಎರಡು ಸಿಂಕ್ ಆಗ್ತಾಯಿತ್ತು. ಚಂದನ್ ಶೆಟ್ಟಿ ಕಾಟನ್ ಕ್ಯಾಂಡಿ ಮತ್ತು ನನ್ನ ವೈಬುಲ್ ಪಾರ್ಟಿ ಸಾಂಗು ಎರಡು ಸಿಂಕ್ ಆಯ್ತಾಯ್ತು ಸರ್.
ಹ್ಞೂ ಓಕೆ, ಎರಡನೇ ತಾರೀಕು ನಿಮ್ಮ ಗಮನಕ್ಕೆ ಬಂದಿದೆ.
ಹ್ಞೂ ಸರ್.
ತಕ್ಷಣ ಯಾಕೆ ನೀವು ದೂರು ಕೊಡ್ತೀನಿ ಅಂತ ಆಗಲೇ ಹೇಳಲಿಲ್ಲ?
ಸರ್ ಇಲ್ಲ, ಈಗ ಇದೇನು ಟ್ರೋಲ್ ಪೇಜಸ್ ಎಲ್ಲ ಟೋಟಲ್ ಎಲ್ಲ ಜನಗಳು ನೋಡಿದ್ರು, ಲಕ್ಷಾಂತರ ಜನ.
ಹ್ಞೂ ಹ್ಞೂ
ಆವಾಗ ನನಗೆ ಇದೇ ಖಾಸಗಿ ಚಾನಲೆಲ್ಲ ಕರೆಯೋಕ್ಕೆ ನನಗೆ ಸ್ಟಾರ್ಟ್ ಮಾಡಿದ್ರು.
ಹ್ಞೂ
ಆವಾಗ ಏನಾಯಿತು, ಚಾನಲ್ಗೆ ಹೋದ್ಮೇಲೆ ನಾನು ಸಂಪರ್ಕ ಮಾಡೋಕ್ಕೆಲ್ಲ ಆಗಲಿಲ್ಲ ಸರ್. ಬರ್ತಾರಂತ ಅಂದ್ಕೊಂಡೆ ನಾನು. ಯಾಕೆ ನಾನು ನಾನು ಹೋಗಬೇಕು ಅಂತ ಇಲ್ಲ ಸರ್, ಅವ್ರಿಗೆ ಗೊತ್ತಾಗಬೇಕಾಗಿತ್ತು ಸರ್. ಫಸ್ಟು ಅವ್ರಿಗೆ ಗೊತ್ತಾಗಬೇಕಿತ್ತು, ಚಂದನ್ ಶೆಟ್ಟಿ ಅವ್ರಿಗೆ ಗೊತ್ತಾಗಿದೆ ಸರ್.
ಹ್ಞೂ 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 ಓಕೆ ಓಕೆ ಈಗ ನಿಮಗೆ ಗೊತ್ತಾದ ನಂತರದಲ್ಲಿ ಈಗ ದೂರು ಕೊಡ್ತೀನಿ ಅಂತ ಹೇಳ್ತಾ ಇದ್ದೀರಿ.
ಹಾಂ ಸರ್, ಹೌದು ಸರ್.
ಮಾತುಕತೆ ಏನಾದ್ರು ನಡೆದಿದೆಯಾ ನಿಮ್ಮದ್ದೇ?
ಸರ್, ಕೆಲವು ಖಾಸಗಿ ಚಾನಲ್ಗಳಲ್ಲಿ ಮಾತುಕತೆ ನಡೆದಿದೆ.
ಹ್ಞೂ
ನಡೆದಾಗ ಅವರು ಅರ್ಧಕ್ಕೇ ಫೋನ್ ಕಟ್ ಮಾಡ್ತಾಯಿದ್ದಾರೆ ಫೋನ್ ಕಟ್ ಮಾಡ್ತಾಯಿದ್ದಾರೆ ಫುಲ್ ಏನು ಮಾತು
ಹ್ಞೂ ಅವ್ರು ಒಪ್ಕೊಳ್ತಾ ಇದ್ದಾರಾ ಇಲ್ವಾ? ನೀವು ಇದು ಕಾಪಿ ಆಗಿದೆ ಆಗಿಲ್ಲ ಅಂತ ಒಪ್ಕೊಳ್ತಿದ್ದಾರಾ?
ಅವರೇ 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 ಹೇಳೋ ಪ್ರಕಾರ ಹೌದು, ನನಗೆ ಶಾಕ್ ಆಯಿತು ಕೇಳ್ಬಿಟ್ಟು.
ಹ್ಞೂ ಹ್ಞೂ
ಅವ್ರ ಸಾಂಗ್ ನಾನು ಎಲ್ಲೂ ಕದ್ದಿಲ್ಲ, ಬಟ್ಟು ನನಗೆ ಕೇಳಿ ಶಾಕ್ ಆಯಿತು ಅಂತ ಅವರೇ ಶಾಕ್ ಬಗ್ಗೆ ಮಾತಾಡ್ತಾರೆ. ಅಂದರೆ ಅದು ಒಪ್ಕೊಂಡಂಗೆ ಲೆಕ್ಕ ಅಲ್ವಾ ಸರ್ ಅದು?
ಓಕೆ, ಅಂದರೆ ಸಾಮ್ಯತೆಗಳಿದೆ, ಎರಡೂ ಕೂಡ ಹೋಲಿಕೆಗಳಿದೆ ಅಂತ ನೀವು ಹೇಳ್ತಾ ಇದ್ದೀರಿ.
ಹಾಂ,
ಅವರು ಕೂಡ ಅದನ್ನು ಒಪ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ದೀರಿ.
ನಾನು ಹೇಳ್ತಾ ಇದ್ದೀನಿ. ಹಾಂ ಹಾಂ, ಹೌದು ಸರ್, ಹೌದು ಸರ್, ಹೌದು.
ಬಟ್ ಎಲ್ಲೊಂದು ಕಡೆ ಕೆಲವಷ್ಟು ಕಡೆ ಡಿಸ್ಕಷನ್ ಆಗ್ತಾ ಇದೆ, I don't know, ನಂಗೆ ಗೊತ್ತಿಲ್ಲ ಏನು ಅಂತ ಹೇಳಿ. ಎಲ್ಲೊಂದು ಕಡೆ ಚಂದನ್ ಶೆಟ್ಟಿಯವರ ಯಶಸ್ಸನ್ನು ತಡೆದುಕೊಳ್ಳಲಾಗದೆ ಈ ರೀತಿ ಆರೋಪಗಳು ಬರ್ತಾ ಇದ್ದಾವೆ ಅವರ ಮೇಲೆ ಅಂತ.
ಏನು ಸರ್? ಸರ್, ಚಂದನ್ ಶೆಟ್ಟಿ ನನಗೆ ಹೊಸ ಪರಿಚಯ ಏನಿಲ್ಲ ಸರ್. ನನಗೆ ಸುಮಾರು ಈವೆಂಟ್ಸ್ ಎಲ್ಲ ನಾವು ಭೇಟಿ ಆಗ್ತಾ ಇರ್ತೀವಿ.
ಹ್ಞೂ
ಅವರು ಹಾಡ್ತಾ ಇರ್ತಾರೆ, ನಾನು ಹಾಡ್ತಾ ಇರ್ತೀನಿ.
ಹ್ಞೂ
ಅವ್ರ ಬೆಳವಣಿಗೆ ಖಂಡಿತವಾಗ್ಲೂ ಎಲ್ಲೂ ನಾನು ಸಹಿಸ್ತಾ ಇಲ್ಲ. ನಾನು ಎಷ್ಟೋ ಚಾನಲ್ ಹೇಳಿದ್ದೀನಿ, ಅವರೇ ನನಗೆ ಇನ್ಸ್ಪಿರೇಷನ್ ಅಂತ ಅಂದ್ಕೊಂಡು ಹೇಳಿದ್ದೀನಿ ಒನ್ ಟೈಮಲ್ಲಿ ಹೇಳಿದ್ದೀನಿ ನಾನು.
ಹ್ಞೂ
ಯಾಕಂದರೆ ಒಳ್ಳೊಳ್ಳೆ ಸಾಂಗ್ ಬಿಟ್ಟರು, ಆಗ ಆಲ್ಬಮ್ ಸಾಂಗ್ ಅನ್ನೋದೇ ಒಂದು ಕ್ರಿಯೇಟ್ ಮಾಡಿದ್ರು, ನಮಗೂ ಅದು ಅವ್ರ ಸಾಂಗ್ ನೋಡಿ ಮಾಡಬೇಕು ಅಂತ ಅನಿಸ್ತು.
ಹ್ಞೂ
ಹಂಗಂದ್ಬಿಟ್ಟು ನನ್ನ ಸಾಂಗ್ ಯಾವುದೂ ಕಾಪಿ ಆಗಿಲ್ಲ ಸರ್. ಅವ್ರ ಸಾಂಗ್ ನನ್ನ ಕಾಪಿ
ಓಕೆ, ಯಾವಾಗ ಯಾವಾಗ ಕಂಪ್ಲೇಂಟ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೀರಿ ನೀವು?
ಇವತ್ತೇ ಸರ್.
ಇವತ್ತು ಇವತ್ತು ಕೊಡ್ತೀರಾ?
ಹೌದು ಸರ್. ಯಾಕಂದರೆ ನನ್ನ ಏನು ನಾನು ಹೇಳಿದ್ನಲ್ಲ ಸಿರಿ ಮ್ಯೂಸಿಕ್ ಅಂತ ನಂದು ಈ ಚಾನಲ್ ಹೇಳಿದೆ, ಅವ್ರದ್ದು ಲೀಗಲ್ ಟೀಮ್ ಎಲ್ಲ ರೆಡಿ ಇದೆ.
ಹ್ಞೂ
ಈಗ ಅವ್ರ ಜೊತೆ ಹೋಗ್ಬಿಟ್ಟು ಡಿಸ್ಕಷನ್ ಮಾಡಿಕೊಂಡು ಏನು ಮಾಡಬೇಕು ಅಂತ ಮುಂದಿನ ಹೆಜ್ಜೆ ಏನು ಅಂತ ನೋಡ್ತಾ ಇದ್ದೀನಿ ಸರ್, ಏನಾಗುತ್ತೆ ಅಂತ.
ಕಳೆದ ಕೆಲ ದಿನಗಳಿಂದ ನೋಡ್ತಾ ಇದ್ದೀನಿ ನಾನು, ಅಂದರೆ ನಾವು ಗಮನಿಸ್ತಾ ಇದ್ದ ಹಾಗೆ ನೀವು ಅವ್ರ ಮಾತುಕತೆಗೆ ಬರಲಿ ಅನ್ನೋ ರೀತಿಯಲ್ಲಿ ಕಾಯ್ಕೊಂಡು ಕೂತಂಗಿದೆ.
ಸರ್ ಸರ್ ನನ್ನ ಮಾತುಕತೆಗೆ ಬರಲಿ ಅಂತ ಕಾಯ್ಕೊಂಡು ಕೂತ್ಕೊಂಡಂಗಂತ ಏನಿಲ್ಲ ಸರ್. ಯಾಕಂದರೆ ಇದಕ್ಕೆ ನಿಮ್ಗೆ ಕ್ಲಾರಿಫಿಕೇಷನ್ ಕೊಡ್ತೀನಿ.
ಹ್ಞೂ ಹಾಂ
ನಾನು ಇದನ್ನೆಲ್ಲೂ ಟ್ರೋಲ್ ಮಾಡಲಿಲ್ಲ ಸರ್. ನಾನು ನನಗೆ ಟ್ರೋಲ್ ಆಯ್ತು ನನಗೆ ಇದು ಸಾಂಗ್ ಈ ಥರ ಈ ಥರ ಅಂತ.
ಹ್ಞೂ ಹ್ಞೂ
ಆವಾಗ ಕೆಲವು ಖಾಸಗಿ ಚಾನಲ್ ಕರೆದಾಗ ಹೋಗಿ ಮಾತಾಡಬೇಕಾಯ್ತು.
ಹ್ಞೂ
ಆವಾಗ ಅವ್ರು ಕಾಲ್ ಮಾಡ್ತಾರೆ ಅಂತ ಅನ್ಕೋ ಸರ್. ಆಮೇಲೆ ಇನ್ನೊಂದು ಸರ್, ನಾನು ಕಾಲ್ ಮಾಡಬೇಕಂತ ಏನಿಲ್ಲ ಸರ್. ನನ್ನ ಸಾಂಗ್ ತೊಗೊಂಡು ನಾನೇ ಕಾಲ್ ಮಾಡಿ ಅವ್ರಿಗೆ ಕುತ್ಕೊಬೇಕು ಅಂದರೆ ಅದೆಲ್ಲೂ ಪರಿಹಾರ ಆಗಲ್ಲ ಸರ್.
ಹ್ಞೂ
ಅವ್ರ ಸಾಂಗ್ ಮೂವ್ ಆಗ್ತಾನೆ ಇರುತ್ತೆ, ಸಾಂಗ್ಗಳು ಮೂವ್ ಆಗ್ತಾನೆ ಇರುತ್ತೆ.
ಹ್ಞೂ ಹ್ಞೂ
ಏನು ಪ ಪರಿಹಾರ ಅಂದರೆ ಅದು ಇಲ್ಲಿ ದುಡ್ಡಿನ ಅವಶ್ಯಕತೆ ಇಲ್ಲ ನನಗೆ, ಹಂಡ್ರೆಡ್ ಪರ್ಸೆಂಟ್ ಇಲ್ಲ ಸರ್. ನನಗೆ ನನಗೆ ನ್ಯಾಯ ಬೇಕು ನನಗೆ.
ಓಕೆ, ನಾವು ನಾವು ಕೇಳಲಿಲ್ಲ ಅದನ್ನು. ನಾನೇನು ಅಂದರೆ ಅವರು ಬಂದು ಮಾತುಕತೆ, ದುಡ್ಡು ಅಂತಲ್ಲ, ಅವರು ಬಂದು ಮಾತುಕತೆ ಮಾಡಲಿ ಅನ್ನೋ ಮನಸ್ಥಿತಿಯಲ್ಲಿ ಯುವರಾಜ್ ಅವರು ಇದ್ದಾರೇನೋ ಅಂತ.
ಹ್ಞೂ ಹ್ಞೂ ಇಲ್ಲ ಸರ್, ನನಗೆ ಇದು ನಿಮಗೆ ಹೇಳಬೇಕು ಅಂದರೆ ಫಸ್ಟೇ ಚ ನನ್ನ ಸಿರಿ ಮ್ಯೂಸಿಕ್ ಚಾನಲ್ ಕಂಪ್ಲೇ ಕಾಪಿರೈಟ್ಸ್ ಕೊಡಬೇಕು ಅಂತ ಇದ್ದರು.
ಹ್ಞೂ
ನಾನೇ ತಡೆದೆ, ಸ್ವಲ್ಪ ದಿನ ವೆಯ್ಟ್ ಮಾಡೋಣ, ಅವ್ರು ಕಾಲ್ ಮಾಡಲಿ. ಯಾಕೆ ನಾನು ಮಾಡೋಕ್ಕೆ ಇಷ್ಟಪಟ್ಟಿಲ್ಲ ಸರ್. ಯಾಕಂದರೆ ನನ್ನ ಸಾಂಗು ಅವ್ರು ಕಾಪಿ ತೊಗೊಂಡಾಗ ನಂಗೆ ಮಾಡಬೇಕು ಅಂತ ಏನು ಅನಿಸ್ಲಿಲ್ಲ ಸರ್.
ಹ್ಞೂ
ನನ್ನ ಜೊತೆ ಕರ್ಕೊ ಅವ್ರು ಕಾಲ್ ಮಾಡ್ತಾ ನಾನು ವೆಯ್ಟ್ ಮಾಡಿದೆ, ಎಲ್ಲೂ ಕಾಲ್ ಮಾಡಲಿಲ್ಲ ಸರ್ ಅವರು.
ಹ್ಞೂ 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 ಈಗ ನಿಮ್ಮ ಹೋರಾಟ ಯಾವುದರ ವಿರುದ್ಧ?
ಹಾಂ ಸರ್, ನನ್ನ ಟ್ಯೂನ್ ಏನು ಕದ್ದಿರೋ ಅದ್ರ ಅದ್ರ ವಿರುದ್ಧ ಸರ್. ಯಾಕಂದ್ರೆ ನಾನು ತುಂಬ ಕಷ್ಟ ಬಿದ್ದು ಸಾಂಗ್ ಮಾಡಿದ್ದೀನಿ ಸರ್. ತುಂಬಾ ತುಂಬ ಕಷ್ಟ ಬಿದ್ದು ಮಾಡಿದ್ದೀನಿ ಸರ್ ಅದು ನಾನು.
ಓಕೆ,
ತುಂಬ ಅಂದರೆ ಹೇಳ್ಕೊಬಾರ್ದು ಆ ಥರ ಎಲ್ಲ ಕ ತುಂಬ ಕಷ್ಟ ಬಿದ್ದು ಆ ಸಾಂಗ್ನ ರಿಲೀಸ್ ಮಾಡಬೇಕಂದ್ರೆ ಪೋಸ್ಟ್ ಪ್ರೊಡಕ್ಷನ್ ಮಾಡಿಕೊಂಡು ಆ ಸಾಂಗಿಗೆ ದುಡ್ಡನ್ನ ಅಡ್ಜಸ್ಟ್ ಮಾಡ್ಕೊಂಡು ನಾನೇ ಪ್ರೊಡ್ಯೂಸ್ ಮಾಡಿಕೊಂಡೆ.
ಸರಿ ಸರಿ
ಅದಕ್ಕೆಲ್ಲ ದುಡ್ಡು ಕೂಡ ಹಾಕ್ಕೊಂಡು ಒಂದೊಂದು ರೂಪಾಯಿ ಒಂದೊಂದು ರೂಪಾಯಿ ಕೂಡ ಹಾಕ್ಕೊಂಡು ಆ ಸಾಂಗ್ನ ನಾನು ಹೊರಗಡೆ ಬಿಟ್ಟಿದ್ದೀನಿ ಸರ್ ನಾನು. ನಮಗೂ ಬೇಜಾರಾಗುತ್ತೆ ಸರ್ ಇದು.
ಹ್ಞೂ ಓಕೆ, ಒಂದು ಈಗ ಮಾತುಕತೆಗೆ ಕರೆದ್ರು ಅಂತ ಅಂದ್ಕೊಳ್ಳಿ, ಅಥವಾ ಒಂದು ಒಂದು ಮಾತಾಡೋಣ ಬನ್ನಿ ಅಂತ.
ಹ್ಞೂ
ಯಾಕಂದರೆ ನೀವು ಹೇಳಿದ್ರಿ ಬರ್ತಾರೆ, ಫೋನ್ ಮಾಡ್ತಾರೆ, ಕಟ್ಟಾಗ್ತಾ ಇದೆ, ಬೇರೆ ಬೇರೆ ಚಾನಲ್ ಕೂತ್ಕೊಂಡಾಗ ಮಾತು ಮಾತುಗಳು ಕಂಪ್ಲೀಟ್ ಆಗಿಲ್ಲ ಅಂತ. ಬನ್ನಿ ಮಾತಾಡೋಣ, ಅದೇನಿದೆ ಕೂತ್ಕೊಂಡು ಬಗೆಹರಿಸ್ಕೊಳ್ಳೋಣ ಅಂದರೆ ನಿಮ್ಮ ನಿಲುವೇನಿರುತ್ತೆ, ನಿಮ್ಮ ಸ್ಟ್ಯಾಂಡ್ ಏನಿರುತ್ತೆ?
ನನ್ನ ಸ್ಟ್ಯಾಂಡ್ ಏನಂದರೆ ಸರ್, ನನ್ನ ನಾನು ಏನು ಹೇಳಿದೆ ಸರ್, ನನ್ನ ಲೀಗಲ್ ಟೀಮ್ ಅಂತ ಸಿರಿ ಮ್ಯೂಸಿಕ್ ಅಂತ ಇದೆ ಸರ್, ಅವ್ರನ್ನ ಕೇಳಬೇಕು ನಾನು. ನಾವು ಇಷ್ಟು ಜನ ಸೇರಿಕೊಂಡು ನಾವು ಡಿಸೈಡ್ ಮಾಡಿಕೊಂಡು ಮಾತಾಡ್ಬೇಕು ಸರ್. ನಾವು ನಂದೊಬ್ಬಂದೇ ಇದರಲ್ಲಿ
ಅಂದರೆ ಪರಿಹಾರ ಅಂದರೆ, ಈಗ ಪರಿಹಾರ ಅಂದರೆ ಏನು ನಿಮ್ಮ ಪ್ರಕಾರ?
ಹಾಂ ನ್ಯಾಯ ಬೇಕು ಸರ್ ನನಗೆ ಅಷ್ಟೇ ಸರ್.
ಅದು ನ್ಯಾಯ ಅಂದರೆ ಏನು?
ಒಪ್ಕೊಳ್ಳಿ ಸರ್, ಒಪ್ಕೊಳ್ಳಿ ಸರ್ ಮಾಡಿದ್ದೀನಿ ಅಂತ
ಒಪ್ಕೊಂಡ್ರೆ ಸಾಕಾ? ಹೌದು ನಾನು ಕದ್ದಿದ್ದೆ ಅಂತ ಒಪ್ಕೊಂಡ್ರೆ ಸಾಕಾ?
ಅಷ್ಟೇ ಸರ್ ನಮಗೆ.
ಅವರು ಆಯಿತು ನಾನು ಅದೇನೋ ಸಾಮ್ಯತೆಗಳಿದೆ, ನಾನು ಕದಿಬೇಕು ಅಂತ ಕದ್ದಿಲ್ಲ, ನಾನು ಹಂಗೆ ನಾನು ಅದನ್ನೇ ಟ್ಯೂನ್ ಮಾಡಿದ್ದೆ, ಅವರು ಅದನ್ನೇ ಟ್ಯೂನ್ ಮಾಡಿದರು, ಬಟ್ ಎರಡು ಹೋಲಿಕೆಗಳಿದೆ ಅಂತ ಹೇಳಿದ್ರೆ ಸಾಕಾ?
ಹ್ಞೂ ಸರ್. ಹೋಲಿಕೆ ಅಂತ ಅದು ಒಪ್ಕೊಂಡಿದ್ದಾರೆ ಸರ್. ಬಟ್ ಅವು ಮಾತಾಡ್ಕೊಂಡು ಏನಂತ ಹೇಳ್ತಾ ಇದ್ದಾರೆ, ನನಗೆ ಕನ್ಫ್ಯೂಷನ್ ಆಯಿತು ಅಂತ ಹೇಳಿದ್ರೆ, ಬಟ್ ಅವ್ರು ಸಾಂಗ್ ಕದ್ದಿಲ್ಲ ಅಂತ ಬೇರೆ ಸಾಂಗ್ಗಳ ಬಗ್ಗೆ ಮಾತಾಡ್ತಾ ಇದ್ದಾರೆ ಚಂದನ್ ಅವರು.
ಹಾಂ ಹ್ಞೂ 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 ಹ್ಞೂ
ನನಗೆ ಬೇರೆ ಸಾಂಗ್ಗಳು ನನಗೆ ಅವಶ್ಯಕತೆ ಇಲ್ಲ ಸರ್. ನನ್ನ ಸಾಂಗ್ ಯಾವ ರೀತಿ ತೊಗೊಂಡ್ರಿ ಇಲ್ಲೇ ಹೇಳ್ತಾರೆ, ಹೌದು ನಾನು ಕನ್ಫ್ಯೂಷನ್ ಇದ್ದೀನಿ ಅಂತ ಹೇಳ್ತಾರೆ, ಇನ್ನೊಂದು ಕಡೆ ನಾನು ಕದ್ದಿಲ್ಲ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಇದು ಮಾತ್ರ ನನಗೆ ಎರಡರಲ್ಲಿ ಒಂದು ಮಾತು ಬೇಕು ಸರ್ ನನಗೆ.
ಓಕೆ, ಹಣವೇ ಇದಕ್ಕೆಲ್ಲದಕ್ಕೂ ಸೊಲ್ಯೂಷನ್ ಕೊಡುತ್ತೆ ಅಂತ ನೀವೇನು ನಂಬ್ಕೊಂಡಿಲ್ಲ?
ಖಂಡಿತವಾಗ್ಲೂ ಆ ಮಟ್ಟಕ್ಕೆ ನಾನು ಯೋಚನೆನೂ ಮಾಡಿಲ್ಲ ಸರ್, ಯೋಚನೆ ಮಾಡೋಕ್ಕೂ ಹೋಗಲ್ಲ ಸರ್.
ಹ್ಞೂ ಓಕೆ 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 ನಿಮ್ಮ ನ್ಯಾಯ ಸಿಗಲಿ, ನಿಮ್ಮ ಹೋರಾಟ ಯಾವ ಹಂತಕ್ಕೆ ಬರುತ್ತೆ ಅಂತ ನಾವು ಕೂಡ ನೋಡೋಣ.
ನಾನು ನಾನು ಚೆನ್ನಾಗಿದ್ದೀನಿ ಸರ್ ನಾನು.
ಯಾಕಂತ ಹೇಳಿದ್ರೆ ಒಬ್ಬ ಕಲಾವಿದನಿಗೆ ಆ ಟ್ಯೂನ್ ಇರುತ್ತಲ್ಲ, ಒಂದು ಮಕ್ಕಳ ಸಮಾನ ಅದು.
ಸರ್.
ಅವರು ಕಷ್ಟಪಟ್ಟು ಮಾಡಿ ಆ ಹಂತಕ್ಕೆ ಬಂದು ಜನಪ್ರಿಯತೆ ಗಳಿಸಿದಾಗ ಅದನ್ನು ಮತ್ತೆ ಬೇರೆ ಯಾರೋ ಅದನ್ನು ಹೈಜಾಕ್ ಮಾಡ್ತಾರೆ ಅಂದಾಗ ಸಹಜವಾಗಿ ನೋವಾಗುತ್ತೆ ಯುವರಾಜ್ ಅವರೇ.
ಹೌದು ಸರ್,
ನಿಮ್ಮ ಹೋರಾಟಕ್ಕೆ ಹಾಂ
ಹೌದು ಸರ್. ಯಾಕಂದರೆ ಸರ್ ಇನ್ನೊಂದು ಕೊನೆ ಮಾತು ಸರ್, ನೀವು ಹೇಳಿದ್ರಿ ಮಗು ಅಂತ, ತುಂಬ ಸರ್ ಅದನ್ನು ಮಗು ಥರ ಸಾಕಿ ನಾನು ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಮೈದಾನದಲ್ಲಿ ಈಗ ಸಿನಿಮಾ ಸಾಂಗ್ಸ್ಗಳು ಏನು ರಿಲೀಸ್ ಮಾಡ್ತಾರೋ ಆಡಿಯೋ ಸಾಂಗು, ಅದೇ ಥರ ಒಂದು ಆಲ್ಬಮ್ ಸಾಂಗು ಇತಿಹಾಸದಲ್ಲಿ ಯಾರೂ ಆಲ್ಬಮ್ ಸಾಂಗ್ ರಿಲೀಸ್ ಮಾಡಿಲ್ಲ ಸರ್.
ಹ್ಞೂ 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 ಹ್ಞೂ
ಒಂದು ಮೈದಾನದಲ್ಲಿ ದೊಡ್ಡ ವೇದಿಕೆ ಸೃಷ್ಟಿ ಮಾಡಿ ಸೆಟ್ ಕ್ರಿಯೇಟ್ ಮಾಡಿ ಎಲ್ಲ ಪ್ಲೇಬ್ಯಾಕ್ ಸಿಂಗರ್ಸ್ನ ಕರೆಸಿ ಡಾಕ್ಯುಮೆಂಟ್ಸು ಅಂತ ಇದೆ, ಅದನ್ನು ರಿಲೀಸ್ ಮಾಡಿದೆ ಸರ್.
ಹ್ಞೂ ಹ್ಞೂ
ಅಲ್ಲೂ ನಂಗೆ ಐದಾರು ಲಕ್ಷ ಖರ್ಚಾಗಿದೆ, ಈ ಸಾಂಗು ಒಂದು ಹನ್ನೆರಡು ಲಕ್ಷ ಖರ್ಚಾಗಿದೆ.
ಹ್ಞೂ
ಬಟ್ ನಾನೆಲ್ಲ ಕೂಡಿಟ್ಟೆ ಮಾಡಿದ ಅಷ್ಟೇ ಹೊರತು ನಾನು ಯಾವ ಸಾಲ ತೊ ಇದೇ ನಂಗೆ ಮನಸ್ಸು ಬೇಜಾರಾಗ್ತದೆ ಇದೆ ಸರ್, ತುಂಬ ಬೇಜಾರಾಗ್ತಾ ಇರೋದು, ತುಂಬ ಬೇಜಾರಾಗ್ತಾಯಿದೆ ಸರ್.
ಹ್ಞೂ ಸರಿ. ಈಗ ಈಗ ಕೆಲವರು ಅನ್ಕೋತಾರೆ ಯುವರಾಜ್ ಅವರು ಒಂದು ಮಾಧ್ಯಮಗಳ ಮುಂದೆ ಬಂದು ಮಾತನಾಡ್ತಾ ಇದ್ದಾರೆ, ದೂರು ಕೊಡ್ತಾ ಇಲ್ಲ, ಯುವರಾಜ್ ಅವರಿಗೆ ಒಂದು ಪ್ರಚಾರ ಬೇಕು ಅಥವಾ ಹಣ ಬೇಕು, ಎರಡು ಕಾರಣಗಳಿರಬೇಕು ಅಂತ ಅಂದ್ಕೊಳ್ತಾರೆ.
ಹ್ಞೂ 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 ಸರ್, ನಾನು ಕಮೆಂಟ್ ಮಾಡೋರ ಬಗ್ಗೆ ನಾನು ಖಂಡಿತವಾಗ್ಲೂ ಮಾತಾಡೋಕ್ಕೆ ಹೋಗಲ್ಲ ಸರ್.
ಅದಕ್ಕೆ ನಾನು ಈ ಮಾತನ್ನು ಹೇಳಿದೆ.
ಯಾಕಂದರೆ ಸರ್ ಅವರು ಅವ್ರ ಫೇವರ್ ಆಗಿರ್ಬೋದು, ನಂಗೆ ನಂಗೆ ಫೇವರ್ ಆಗಿರ್ಬೋದು, ಅವರೆಲ್ಲ ಕಮೆಂಟ್ಸ್ ಮಾಡ್ತಾ ಇರ್ತಾರೆ. ಬಟ್ ನಮ್ಮಲ್ಲಿ ಒಂದು ಸ್ಟ್ಯಾಂಡ್ ಅಂತ ಇದೆ ಸರ್, ಇದೇ ಬೇಕು ಅಂತ. ಇಷ್ಟು ದಿನ ಅವ್ರು ಬರ್ತಾರೆ ಅಂದ್ಕೊಂಡೆ, ಯಾಕಂದರೆ ಒಳ್ಳೆ ಸ್ನೇಹಿತರಾಗಿದ್ದರು ಅಂತ ಬಂದಿಲ್ಲ. ಅವ್ರ ಮಾತು ಸ್ವಲ್ಪ ಬೇರೆ ಥರ ಇದೆ ಚಂದನ್ ಅವ್ರದ್ದು.
ಹ್ಞೂ ಹ್ಞೂ ಓಕೆ, ಧನ್ಯವಾದಗಳು ಯುವರಾಜ್ ಅವರೇ, ನಮ್ಮ ಜೊತೆ ಲೈವಲ್ಲಿ join ಆಗಿ ಮಾಹಿತಿಗಳನ್ನು ಹಂಚ್ಕೊಂಡಿದ್ದಕ್ಕೆ.
ಹಾಂ ಸರ್, thank you sir.